ಅವರು ನಮಗೆ ಹುಟ್ಟಿದವರು ಅದಾರ. ಅವ್ರು ಯಾರು ನಮಗೆ ಹುಟ್ಟಿದವರು ಅದಾರ. ಅವರು ಯಾರು ಬಾಬಾ ಸಾಹೇಬ್ರಿಗೆ ಅವಮಾನ ಮಾಡ್ತಾರೆ ತಿಳಿಯೋದಿಲ್ಲ ಅವ್ರಿಗೆ. ಬಾಬಾ ಸಾಹೇಬ್ರ ಅಂದ್ರೆ ಏನು ತಿಳಿದಾರು? ಬಾಬಾ ಮನೆಗೆ ಒಂದು ಐದೈದು ಮಂದಿ ಬಂದ್ರು ನಾವು ರಾಷ್ಟ್ರದಂತ ಹೋರಾಟ ಮಾಡ್ತೀವಿ. ಈ ಸಲುವಾಗಿ ಬಾಬಾ ಸಾಹೇಬರು ಅವಮಾನ ಮಾಡಿದ್ದಕ್ಕೆ ನಾವು ಉಗ್ರವಾದ ಹೋರಾಟವನ್ನು ಮಾಡ್ಲಾತೀವಿ. ಏನೋ ಇನ್ನೂ ಅಕಸ್ಮಾತ್ ಅವ್ರು ಗಲ್ಲು ಶಿಕ್ಷೆ ಆಗಲಿಲ್ಲಪ್ಪ ಅಂದ್ರೆ ನಾವು ಇನ್ನಾದ್ರೂ ಉಗ್ರವಾದ ಹೋರಾಟ ಮಾಡ್ತೀವಿ, ಬಿಡೋದೇ ಬೇಡ ಅವರಿಗೆ.
ನನ್ನ ಎಲ್ಲ ದಲಿತ ಬಂಧುಗಳಿಗೆ ಕ್ರಾಂತಿಕಾರಿ ಜೈ ಭೀಮ್. ನಾನು ಗೋಪಿ ಬಸಪ್ಪ ಚಲವಾದಿ. ಗುಲ್ಬರ್ಗಾ ಜಿಲ್ಲೆಯ ಕೊಟ್ನೂರು ಗ್ರಾಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಚಪ್ಪಲಿ ಹಾರವನ್ನು ಹಾಕಿ ಅವರಿಗೆ ಅವಮಾನ ಮಾಡಿದ್ದರು. ಆ ಕಿಡಿಗೇಡಿ ಮನುವಾದಿಗಳಿಗೆ ವಿಜಯಪುರದಿಂದ ಒಂದು, ನಾನು ಆಗಲೇ ಆಲ್ರೆಡಿ ಹೇಳಿದ್ದೆ, ಒಂದು ವಿಶೇಷ ಬಹುಮಾನ ಘೋಷಣೆ ಮಾಡಿದ್ದೆ ನನ್ನ ದಲಿತ ಬಂಧುಗಳಿಗೆ. ಅದು ಮತ್ತೊಮ್ಮೆ ನಾನು ನಮ್ಮ ಮಾಧ್ಯಮ ಮುಖಾಂತರ ಮಾಧ್ಯಮ ಸ್ನೇಹಿತರಿಗೆ ಅದನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಾನೊಬ್ಬ ರಾಜ್ಯಾಧ್ಯಕ್ಷ, ಅನ್ಪಾರ್ಲಿಮೆಂಟ್ ವರ್ಡ್ ಯೂಸ್ ಮಾಡಬಾರ್ದು. ನನ್ನಪ್ಪ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದ್ರಿಂದ ನನ್ನ ರಕ್ತ ಕುದೀತಿದೆ. ಯಾಕಂದ್ರೆ ನಂದು ರಾಮನ ರಕ್ತ ಅಲ್ಲ, ಭೀಮನ ರಕ್ತ ಅಂತ ಹೇಳಕ್ ಇಷ್ಟಪಡ್ತೀನಿ. ನಾನು ತಿಂತಾ ಇರೋದು ಭೀಮನ ಅನ್ನ, ರಾಮನ ಅಲ್ಲ. ಕಿಡಿಗೇಡಿಗಳನ್ನ ಕೇವಲ ಜಾಮೀನು ರಹಿತ ಒಂದು ಶಿಕ್ಷೆ ಮಾಡದೆ ಅವರನ್ನ ಗಲ್ಲು ಶಿಕ್ಷೆ ಮಾಡಬೇಕು, ಗಡಿಪಾರು ಮಾಡಬೇಕು. ಎರಡರೊಳಗೆ ಯಾವುದಾದ್ರೂ ಒಂದನ್ನು ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ತುರ್ತು ಒಂದು ನಿಯಮ ತಗೋಬೇಕು ಅಂತ ಮಾತು ಹೇಳಿ ನಾನು ಎರಡು ಮಾತುಗಳು ಮುಗಿಸ್ತೀನಿ. ಜೈ ಭೀಮ್.
ಹಾಕ್ತಕ್ಕಂಥ ಒಂದು ಹುಡುಗ ಈ ದೇಶದ ರಾಷ್ಟ್ರಪತಿ ಆಗಿದ್ದಾರೆ ಅಂದ್ರೆ ಅದಕ್ಕೆ ಅಂಬೇಡ್ಕರ್ ಕಾರಣ. ಇಂಥ ಒಂದು ಈ ಕೆಟ್ಟ ವ್ಯವಸ್ಥೆಯನ್ನ ಒಳ್ಳೆ ರೀತಿಯಾಗಿ ಸುಧಾರಣೆ ಮಾಡಿ ಈ ದೇಶದಲ್ಲಿ ಒಂದ್ ಕಡೆ ಭಾರತ ಈ ದೇಶದ ಕೊನೆಯ ಬ್ರಿಟಿಷ್ ವೈಸರಾಯ ಲಾರ್ಡ್ ಮೌಂಟ್ ಬ್ಯಾಟನ್ ಹೇಳ್ತಾರೆ, ಈ ಭಾರತ ದೇಶದಲ್ಲಿ ಸಾವಿರಾರು ವರ್ಷಗಳಿಂದ ಈ ದೇಶದ ರಾಜರುಗಳು ರಾಣಿಗಳು ತಮ್ಮ ಕತ್ತಿ ಖಡ್ಗ ಗುರಾಣಿಗಳಿಂದ ಹಿಡಿದು ಈ ದೇಶದ ಅವ್ಯವಸ್ಥೆಯನ್ನು ಬದಲು ಮಾಡೋಕ್ಕಾಗಿರ್ಲಿಲ್ಲಲ್ಲ, ಅಂತಹ ವ್ಯವಸ್ಥೆಯನ್ನು ಕೇವಲ ಅಂಬೇಡ್ಕರ್ ಅವರು ಒಂದು ಪೆನ್ನಿನ ಮುಖಾಂತರ 50 ವರ್ಷಗಳಲ್ಲಿ ಬದಲಾವಣೆ ಮಾಡ್ತಾರೆ. ಅದು ಅಂಬೇಡ್ಕರ್ ತಾಕತ್ತು. ಆದ್ರೆ ಇವತ್ತು ಈ ರೀತಿಯಾದ ಎಲ್ಲ ವ್ಯವಸ್ಥೆಯನ್ನ ಇವತ್ತು ನಾವೆಲ್ಲ ಆರಕ್ಷಕ ಬಂಧುಗಳಿದ್ದೀವಿ, ನಾವೆಲ್ಲ DCಗಳಾಗಿದ್ದೀವಿ, ACಗಳಾಗಿದ್ದೀವಿ, SPಗಳಾಗಿದ್ದೀವಿ, ಈ ದೇಶದ ರಾಷ್ಟ್ರಪತಿಗಳಾಗಿದ್ದೀವಿ, ಈ ದೇಶದ ಪ್ರಧಾನಮಂತ್ರಿಗಳಾಗಿದ್ದೀವಪ್ಪ ಅಂತಂದ್ರೆ ನಾವೆಲ್ಲ ಒಂದು ಸ್ವಲ್ಪ ವಿಚಾರ ಮಾಡಬೇಕಾಗಿದೆ. ಈ ದೇಶದಲ್ಲಿ ನಮ್ಮ ಆಯಿ ಮುತ್ಯ ಸಾಲಿ ಕಲ್ತಿದ್ರೇನು? ಸಾಲಿ ಕಲ್ತಿಲ್ಲ.
ನಮ್ಮಪ್ಪ ಅಲ್ಪ ಸ್ವಲ್ಪ ಸಾಲಿ ಕಲ್ತಾರ, ನಮ್ಮಾಯಿ ಮುತ್ಯ ದೋತ್ರ ಪೆಟ್ಗ ಸುತ್ತಕೊಂಡು ಜೀವನ ಮಾಡಬೇಕಾದ ಆ ವ್ಯವಸ್ಥೆಯನ್ನ ಇವತ್ತು ನಾವು ನೀವುಗಳು ಕೋಟ ಸೂಟ ಬೂಟ್ಗಳು ಹಾಕೊಂಡು ಪಾರ್ಲಿಮೆಂಟನ್ನು ಅಸೆಂಬ್ಲಿನ ಸ್ವೀಕಾರ ಮಾಡ್ತಿಕ್ಕಂದ್ರೆ ಅದಕ್ಕೆ ಅಂಬೇಡ್ಕರ್ ಕೊಟ್ಟ ಭಿಕ್ಷೆ ಅದು. ಈ ದೇಶದ ಕೇವಲ ದಲಿತ ಜನಾಂಗ ಅಷ್ಟೇ ಅಲ್ಲ, ಈ ದೇಶದ OBC, ಈ ದೇಶದ ಒಬ್ಬ ಬ್ರಾಹ್ಮಣ ಸದಕ್ಕೆ 10% ಮೀಸಲಾತಿ ತಗೊಂಡಾರಂದ್ರೆ ಅವ್ರ ಅಪ್ಪ ಕಾಣಲ್ಲ, ನಮ್ಮಪ್ಪ ಅಂಬೇಡ್ಕರ್ ಕಾಣೋದು. ಇವತ್ತು ನಾವೇನ್ ಮಾಡ್ತಾ ಇದ್ದೀವಿ, ನಮ್ಮ ವ್ಯವಸ್ಥೆ ಬಿಡುಗಡೆಗೊಳಿಸ್ಬೇಕು. ಯಾಕಪ್ಪ ಅಂತಂದ್ರೆ ವಿಚಾರ ಏನಾಗಿದೆಯಪ್ಪ ಅಂತಂದ್ರೆ ರೌಡಿ ಶೀಟರ್ನ ಬಿಡುಗಡೆ ಮಾಡಬೇಕು. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಇವ ನಾವು ಹೋರಾಟ ಮಾಡ್ತಕ್ಕಂಥ ಹೋರಾಟಗಳಿಗೆ ಒಂದು ಮುಕ್ತವಾದ ಸ್ವತಂತ್ರವಾದ ವ್ಯವಸ್ಥೆ ನಿರ್ಮಾಣ ಮಾಡಬೇಕು. ಅದಲ್ಲದೆ ಹೋರಾಟಗಾರರಿಗೆ ಯಾವುದೇ ರೀತಿಯ ತೊಂದರೆ ಆಗದ ರೀತಿಯಲ್ಲಿ ವ್ಯವಸ್ಥೆ ನಿರ್ಮಾಣ ಮಾಡಿಕೊಡ್ಬೇಕು. ಮತ್ತು ಇವತ್ತಿಗೆ ಹೋರಾಟಕ್ಕೆ ಆಗಮಿಸಿ ನಮಗೆ ಭಾಳ ರೀತಿಯ ಸಹಕಾರ ಕೊಟ್ಟಿರ್ತಕ್ಕಂಥ PSI sir ಭಾಳ ಒಂದೊಂದು ಒಳ್ಳೆಯ ರೀತಿಯ ಸಹಕಾರ ಕೊಟ್ಟಿದ್ರು, ಭಾಳ ಖುಷಿ ಅನ್ನಿಸ್ತದೆ. ನಾನು ವೈಯಕ್ತಿಕವಾಗಿ ನಮ್ಮ ಹೋರಾಟದ ನಾನೆಲ್ಲ ಭಾರತೀಯ ದ್ರಾವಿಡ ಸೇನಾ ವತಿಯಿಂದ ಮತ್ತು ನನ್ನ ವೈಯಕ್ತಿಕವಾಗಿ ನಾನೆಲ್ಲ ಹೋರಾಟದ ಬಂಧುಗಳ ವಿಚಾರವಾಗಿ ಅವರಿಗೆ PS ಅವರಿಗೆ ತುಂಬ ಧನ್ಯವಾದಗಳು ನಾವು ಗೌರವವಾಗಿ ಧನ್ಯವಾದ ಹೇಳ್ತಾ ಇದ್ದೀವಿ. ಅದಕ್ಕೆ ಕೂಡಲೇ ನಾವು ಒಕ್ಕೋರ್ಲಿಂದ ಒಂದು ಏನು ಅಭಿಪ್ರಾಯ ಇತ್ತಲ್ಲಪ್ಪ, ಏನು ಅಭಿಪ್ರಾಯ ಇತ್ತು, ಆ 5 ಜನರನ್ನ ನನ್ನ ವೈಯಕ್ತಿಕವಾಗಿ ಅವ್ರಿಗೆ ಗಡಿಪಾರು ಮಾಡಬೇಡ್ರಿ, ಅದಕ್ಕೊಂದು ಬೇರೆ ವ್ಯವಸ್ಥೆ ಮಾಡ್ಕೊಂಡು ಹೊರಗೆ ಬರ್ತಾರ ಮತ್ತೆ.
ಗಲ್ಲು ಶಿಕ್ಷೆ ಆಗ್ಬೇಕು ಅವ್ರಿಗೆ.
ಗಲ್ಲು ಶಿಕ್ಷೆ ಅದು ಹೆಂಗಾಗಬೇಕಂದ್ರೆ ಏನಾರ ಅವರನ್ನ ಸಾರ್ವಜನಿಕವಾಗಿ ಗಲ್ಲು ಶಿಕ್ಷೆ ಆಗ್ಬೇಕು. ಮತ್ತು ಈ ದೇಶದಲ್ಲಿ ಸಾರ್ವಜನಿಕ ಗಲ್ಲು ಶಿಕ್ಷೆಗೆ ಮಾಡೋದಲ್ಲೇ ನಮ್ಮ ಸಂವಿಧಾನದಲ್ಲಿ ಅವಕಾಶಗಳೆಲ್ಲ ಒಪ್ತೀನಿ, ಬಟ್ ಒಂದು ಅಮೆಂಡ್ಮೆಂಟ್ ಕ್ರಿಯೇಟ್ ಮಾಡಲ್ಲ.
ಸಾಕಷ್ಟು ತಿದ್ದುಪಡಿಗಳಾಗ್ಯಾದ್ರ. ಈ ವಿಷಯದ ಯಾಕೆ ತಿದ್ದುಪಡಿ ಆಗ್ಬಾರ್ದು?
ಎಸ್, ಅದೇ ನಮ್ಮ ಪ್ರಶ್ನೆ, ಅದೇ ನಮ್ಮ ಪ್ರಶ್ನೆ ಅದೇ, ಒಂದು ಅಮೆಂಡ್ಮೆಂಟ್ ಮಾಡ್ರಪ್ಪ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ದಂತ ತಿದ್ದುಪಡಿ ಆಗ್ಬೇಕು. ಸಾವಿರ ತಿದ್ದುಪಡಿ ಮಾಡಿದಾಗ ಈ ತಿದ್ದುಪಡಿ ಆಗ್ಬೇಕು.
ಈ ದೇಶದಲ್ಲಿ ಅಂಬೇಡ್ಕರ್ ಸಂವಿಧಾನ ಬರೀಲಿಕ್ಕಪ್ಪ ಅಂತಂದ್ರ ನಾವು ಈ ದೇಶದಲ್ಲಿ ಮೆಟ್ಟು ಹೊಲಿತಕ್ಕಂಥ ವ್ಯಕ್ತಿಗಳು ಮೆಟ್ಟೆ ಹೊಲಿಬೇಕಾದ ವ್ಯವಸ್ಥೆ ಇತ್ತು. ನಾವೆಲ್ಲ ಹೆಣ ಹೂಳ್ಬೇಕಾದ ವ್ಯಕ್ತಿಗಳು ಇವತ್ತು MLAಗಳಾಗಿದ್ದೀವಿ ಅಂದ್ರೆ ಅಂಬೇಡ್ಕರ್ ಕಾರಣ ಅಂತ. ಅಂಬೇಡ್ಕರ್ ಅವಮಾನಗಳಾದಾಗ ನಾವೆಲ್ಲ ಯಾವ ಜಾತಿ MLAಗಳು ಬರ್ತಾ ಇಲ್ಲ ಹೊರಗಡೆ, ಯಾವ MPಗಳು ಹೊರಗಡೆ ಬರ್ತಾ ಇಲ್ಲ. ಯಾಕಂದ್ರೆ ಅವ್ರಿಗೆ ನೋವಾಗಿರಲ್ಲ, ಅವ್ರಿಗೆ ನೋವಾಗಿರಲ್ಲ. ಇವತ್ತಿನ ಒಬ್ಬ ಲಿಂಗಾಯತ ಸಮುದಾಯದ ವ್ಯಕ್ತಿಗಳು ಅಂಬೇಡ್ಕರ್ ಇರದೇ ಇದ್ದ ಪಕ್ಷದಲ್ಲಿ ಕೈಯಾಗ ಲಿಂಗ ಹಿಡ್ಕೊಂಡು ಪೂಜೆ ಮಾಡಬೇಕಾಗ್ತೈತಿ ವಿನ ಪಾರ್ಲಿಮೆಂಟ್ ಸದಸ್ಯ ಆಗ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ ಇವತ್ತ. ಅದಕ್ಕ ನಾವ್ಯಾರು ಸದಕ್ಕೆ ವೈಯಕ್ತಿಕವಾಗಿ ಮತ್ತು ಭಿನ್ನಾಭಿಪ್ರಾಯಗಳಿಲ್ಲ, ಯಾವುದೇ ಧರ್ಮ ಜಾತಿಗಳ ಸದ ನಿಂದಿಸ್ತಾ ಇಲ್ಲ. ನಾವು ನಿಂದಿಸ್ತಕ್ಕಂಥ ಸಂಸ್ಕೃತಿಯಿಂದ ಬಂದವರು ನಾವಲ್ಲ. ನಾವು ಎಲ್ಲರೂ ಸದಕ್ಕೆ ಅಂಬೇಡ್ಕರ್ ಸಂವಿಧಾನ ಏನು ಹೇಳ್ತದಪ್ಪ ಅಂತಂದ್ರೆ ಒಬ್ಬ ವ್ಯಕ್ತಿಗೆ
ಭಾರತೀಯ ದ್ರಾವಿಡ ಸೇನೆ ವತಿಯಿಂದ ಭೀಮಾ ಜ್ಯೋತಿ ಸಂಘಟನೆ ವತಿಯಿಂದ ಇವತ್ತು ರೈಲಿಯನ್ನ ಎಳೆದಿದ್ದೇವೆ. ಕಾರಣ ಏನಪ್ಪಾ ಅಂದ್ರ, ಗುಲ್ಬರ್ಗ ಜಿಲ್ಲೆಯಲ್ಲಿ ಒಂದು ಹಳ್ಳಿಯಲ್ಲಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವರು ರಾತ್ರಿಯನ್ನ ಬಂದು ಅವಮಾನನ ಮಾಡಿದಾರ. ಅವ್ರು ನಿಜವಾಗ್ಲೂ ಅವ್ರ ಅಪ್ಪ ಹುಟ್ಟಿದ್ರು ಗಂಡಸೇ ಇದ್ದಿದ್ರಪ್ಪ ಅಂದ್ರೆ ಹಗಲತ್ತ ನಮಗ್ ಫೇಸ್ ಮಾಡಿ ನೋಡ್ರಿ, ನಮ್ಮ ಬಾಬಾ ಸಾಹೇಬ್ರಿಗೆಲ್ಲ ಬರೇ ನಮಗ್ ಕೆಣಕಿ ನೋಡ್ರಿ, ಒಂದು ಬಳಿಯನ್ನ ಉಟ್ಕೊಂಡು ನಮ್ಮ ಬಾಬಾ ಸಾಹೇಬ್ರಿಗೆ ಧಕ್ಕೆ ತಂದಾರ ಅಂತ ಹೇಳಿ ನಾನು ಹೇಳ್ತೀನಿ. ಇವತ್ತು ನಮಗ್ ತುಂಬಾ ಮನಿ ಮನೆಯಲ್ಲಿ ನಮಗ್ ನೋವಾಗಿದ ಮಾತು ಇದು. ತುಂಬಾ ನಾವು ನೋವು ಪಟ್ಟಿದ್ವಿ ನಮ್ಮ ಬಾಬಾ ಸಾಹೇಬ್ರಿಗೆ ಅಂಬೇಡ್ಕರ್ ಮಾಡ್ಯಾರ.
ಮಾಡಿದ್ದೆ ಕರೆ ಆದ್ರ ಹಿಂದೆ ನಿಂತು ನೀವು ಮಾಡಾತ್ರಿಲ್ಲ, ನಿಮ್ಮ ಅಪ್ಪು ನೀವು ಹುಟ್ಟಿದ್ರೆ ಕರೆ ಆದ್ರ ಮುಂದೆ ನಿಂತು ಮಾಡ್ರಿ ನೀವು. ಅವಾಗ ನಾವೇನ್ ಮಾಡ್ತೀವಿ, ಈ ಪೆನ್ ಅದಲ್ಲ, ಪೆನ್ ಬಿಟ್ಟು ಬೇರೆನೆ ಹಿಡಿಬೇಕಾಗ್ತದ. ಏನಾಗ್ಬೇಕಾಗ್ತದ? ಬೇರೆನೆ ಹಿಡಿಬೇಕಾಗ್ತದ. ಭೀಮಾ ಕೋರೆಗಾಂವ್ ಸೈನಿಕರು ಏನ್ ಮಾಡಿದ್ರಲ್ಲ, ಅದ್ರಕ್ಕಿಂತ ದೊಡ್ಡ ಪ್ರಮಾಣದಲ್ಲಿ ಆಗುತ್ತದ. ಭೀಮಾ ಕೋರೆಗಾಂವ್ ಏನಾಗ್ತದಲ್ಲ, ಅದೇ ಮುಂದಿನ ನಿರ್ಮಾಣಗಳಲ್ಲಿ ಆಗುತ್ತದ. ಭೀಮಾ ಬಾಬಾ ಸಾಹೇಬ್ರನ್ನ ಮುಟ್ಟಬೇಕಾದ್ರ ವಿಚಾರ ಮಾಡಿ ಮುಟ್ರಿ.
ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಕೋಟ್ನೂರು ಗ್ರಾಮ ಅಂತಕ್ಕಂಥ ಹಳ್ಳಿಯಲ್ಲಿ ಏನ ಆ 4-5 ಜನಗಳೇನು ಹಲ್ಲೆ ಮಾಡಿದಾರಲ್ಲ, ಆ 4-5 ಜನ 5 ಜನಗಳು ತಿಳ್ಬೇಕಾಗಿತ್ತು. ಇವತ್ತು ನನ್ನ ತಾಯಿ, ನನ್ನ ತಂಗಿ, ನನ್ನ ಅಕ್ಕ ಇವತ್ತು ಯಾಕೆ ತಿರುಗಾಡ್ಕತ್ತಪ್ಪ ನಾವು ದೇಶದಾಗಪ್ಪ ಅಂದ್ರೆ ಅದು ಯಾರ್ಲಿಂತ ಅನ್ನೋದು ಬಾಬಾ ಸಾಹೇಬ್ರಂತ ತಿಳ್ಕೊಬೇಕು. ಅದಕ್ಕಾಗಿ ನಾವು ಒಂದೇನು ಹೇಳಕ್ ಇಷ್ಟಪಡ್ತೀನಪ್ಪ ಅಂದ್ರೆ, ಸರ್ಕಾರ ಮ್ಯಾಗ ವಿಶ್ವಾಸ ಗೌರವ ಇಟ್ಟಿದ್ದೇವಿ, ಅದನ್ನ ಉರುಳಿಸ್ಬೇಕಂದ್ರೆ ಅವ್ರನ್ನ ಈಗಲೇ ಅಂದ್ರೆ 2 ದಿನದಲ್ಲಿ ಅವ್ರಿಗೆ ಗಲ್ ಶಿಕ್ಷೆ ಕೊಡಬೇಕು. ಗಲ್ ಶಿಕ್ಷಣ ಕೊಡ್ಬೇಕು ಅವ್ರಿಗೆ, ಏನು ಜೀವಾವಧಿ ಶಿಕ್ಷಣ ಆಗ್ಬೇಕು, ಅವ್ರು ಇರಬಾರ್ದು ಇಂಥ ಲೋಪರ್ ನನ್ನ ಮಕ್ಕಳು. ಈ ದೇಶಕ್ಕೆ ಸಂವಿಧಾನ ಮುಖ್ಯ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಡಿರುವ ಅವಮಾನ ಖಂಡಿಸಿದೆ. ಸಿಕ್ಕಿರುವ ಮನುವಾದಿಗಳು ಆರೋಪಿಗಳನ್ನು ಗಲ್ಲು ಶಿಕ್ಷೆ ವಿಧಿಸಬೇಕೆಂದು ಭಾರತೀಯ ದ್ರಾವಿಡ ಸೇನಾ ಬೆಂಗಳೂರು ವಿನಂತಿಸುತ್ತದೆ. ಮಾನ್ಯರೇ, ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನಿಗಳಾಗಿದ್ದು, ರಾಷ್ಟ್ರದಲ್ಲಿ ಅವರಿಗೆ ಎಲ್ಲೇ ಅವಮಾನ ಆದರೂ ನಮ್ಮ ಹೋರಾಟ.
ಎಲ್ಲರಿಗೂ ಜೈಮವಾಗಿ ಭಾರತೀಯ ದ್ರಾವಿಡ ಸೇನಾ ಸಂಘಟನೆ ವತಿಯಿಂದ ಇವತ್ತು ಬಾಬಾ ಸಾಹೇಬರಿಗೆ ಮಾಲಾರ್ಪಣೆ ಮಾಡಿ ಬಸ್ಸು ಸರ್ಕಲ್ದಾಗೆ ರೌಂಡ್ ಸರ್ಪಳಿಯನ್ನು ಮಾಡಿ ಬಾಬಾ ಸಾಹೇಬ್ರ ಮುಂದೆ ಟೈರ್ ಸುಟ್ಟು ಬೆಂಕಿ ಹಚ್ಚನ್ನು ಒಂದು ಉಗ್ರವಾದ ಹೋರಾಟವನ್ನು ನಾವು ಮಾಡಿದ್ದೀವಿ ಇವತ್ತು. ಯಾಕಂತಂದರೆ ಅವು 5 ಕಿಡಿಗೇಡಿಗಳನ್ನು ಏನು ಬಾಬಾ ಸಾಹೇಬ್ರಿಗೆ ಚಪ್ಪಲಿ ಯಾರನ್ನು ಹಾಕಿದಾರಲ್ಲ ಅವರನ್ನು ಗಡಿಪಾರು ಮಾಡಬೇಕಾಗಿ ಗಡಿಪಾರು ಮಾಡುವಂಥ ಹೇಳಿಸಿದ ಉಗ್ರವಾದ ಹೋರಾಟ ಮಾಡ್ಬೇಕಂತ ನಾವು ವಿಚಾರ ಮಾಡಿದ್ದೀವಿ ಈಗ. ಅದಕ್ಕಾಗಿ ಡಾಕ್ಟರ್ ಬಾಬಾ ಸಾಹೇಬ್ರ ಅವಮಾನ ಆದರೆ ನಾವು ಅಷ್ಟೇ ಅಲ್ಲ, ಇಡೀ ದೇಶಾದ್ಯಂತ ಹೋರಾಟವನ್ನು ಹಮ್ಮಿಕೊಳ್ತೀವಿ.
ಇವತ್ತು ಯಾವ ರೀತಿ ಪ್ರತಿಭಟನೆ ಮಾಡ್ತೀರಿ?
ನಾವು ಬಾಬಾ ಸಾಹೇಬ್ರಿಗೆ ಒಂದು ಮಾಲಾರ್ಪಣೆ ಮಾಡಿ ಬಸ್ಸು ಸರ್ಕಲ್ ಮಾಲಾರ್ಪಣೆ ಮಾಡಿ ಅಲ್ಲಿ ಟೈರಿಗೆ ಒಂದು ಬೆಂಕಿ ಹಚ್ಚಿ ಅಲ್ಲಿಂದ ಸೀದಾ ಅಂಬೇಡ್ಕರ್ ಸರ್ಕಲ್ನಿಂದ ಮೆರವಣಿಗೆ ಮಾಡ್ಕೊಂಡು ಬಂದು ಮೆರವಣಿಗೆಯಿಂದ ಅಂಬೇಡ್ಕರ್ ಸರ್ ಬಾಬಾ ಸಾಹೇಬ್ರ ಮುಂದೆ ಅಲ್ಲಿ ಟೈರಿಗೆ ಬೆಂಕಿ ಹಚ್ಚಿ ಅಲ್ಲಿಂದ DC ಆಫೀಸವರಿಗೆ ನಾವು ಮೆರವಣಿಗೆ ಮುಖಾಂತರ ಇಲ್ಲಿ ಬಂದು ಮನವಿಯನ್ನು ಕೊಟ್ಟಿದ್ದೀವಿ DC ಅವರಿಗೆ.
ಭಾರತೀಯ ದ್ರಾವಿಡ ಸೇನಾ ರಾಜ್ಯಾಧ್ಯಕ್ಷ ರಮೇಶ್ ಕೌಲಿಗಿ.
ದ್ರಾವಿಡ ಸೇನಾ ಸಂಘಟನೆ ವತಿಯಿಂದ ವಿಜಯಪುರ ಜಿಲ್ಲಾದಂಥ ಒಂದು ಬೃಹತ್ ಪ್ರತಿಭಟನೆ ಇಟ್ಕೊಂಡಿದ್ದೇವೆ. ಯಾಕಪ್ಪ ಅಂದ್ರೆ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಶ್ವಜ್ಞಾನಿ ವಿಶ್ವಜ್ಯೋತಿ ಅವರಿಗೆ ಅಪಮಾನ ಮಾಡಿದರು. ಅದಕ್ಕಾಗಿ ಅದನ್ನು ನಮಗೆ ಭಾಳ ಮನಸ್ಸಿಗೆ ನೋವು ಉಂಟು ಮಾಡೈತಿ. ಅದ್ರ ಸಲಿಂದ ಏನು ಅಪಮಾನ ಮಾಡಿದರು ಆ 5 ವ್ಯಕ್ತಿಗಳು ಯಾರೇ ಇರಲಿ, ಅವ್ರ 5 ವ್ಯಕ್ತಿಗಳನ್ನ ಬರೀ ಜೈಲಿಗೆ ಹಾಕೋದಲ್ಲ, ಅವ್ರನ್ನ ಗಲ್ ಶಿಕ್ಷೆ ಕೊಡ್ಬೇಕಂತೇಳಿ ನಾವೆಲ್ಲರೂ ಇವತ್ತು ಪ್ರತಿಭಟನೆ ಮಾಡಿದ್ದೇವೆ. ಅದಕ್ಕಾಗಿ ಅವ್ರಿಗೆ ಶಿಕ್ಷೆ ಆಗುವವರೆಗೂ ನಾವು ಹೋರಾಟ ಮಾಡ್ತೇವೆ. ಈಗ ಬಿಜಾಪುರ ಆಯಿತು, ಗುಲ್ಬರ್ಗ ಆಯಿತು, ಇಡೀ ಕರ್ನಾಟಕ ರಾಜ್ಯ ಮುಗಿದು ಎಲ್ಲ ರಾಜ್ಯಗಳು ಇಡೀ ದೇಶದಂತ ನಾವು ಹೋರಾಟ ಮಾಡ್ತೇವೆ. ಇನ್ನೊಂದು ಯಾಕಂದ್ರೆ ಈ ದೇಶದಾಗ ಸಂವಿಧಾನ ಮುಖಾಂತರ ನಡಿತೈತಿ, ಸಂವಿಧಾನ ಮುಖಾಂತರ ಇರಬೇಕು. ಸಂವಿಧಾನ ಬರೆದಂಥ ಆ ದೊಡ್ಡ ಒಂದು ಬಂಗಾರದಂಥ ಮನುಷ್ಯ, ಅಂಥ ಮನುಷ್ಯಗೆ ಅಪಮಾನ ಮಾಡಿದ್ರೆ ನಮ್ಮ ಮನಸ್ಸಿಗೆ ಭಾಳ ನೋವು ಉಂಟು ಮಾಡೈತಿ. ಅದಕ್ಕಾಗಿ ನಾವೇನು ಹೇಳ್ತೇವಪ್ಪ ಅಂತ ಭಾರತೀಯ ದ್ರಾವಿಡ ಸೇನಾ ಸಂಘಟನೆ ವತಿಯಿಂದ ಈಗ DC ಅವರಿಗೆ ಮನವಿ ಕೊಟ್ಟಿದ್ದೇವೆ ನಾವು, ಅಪ್ಪ DC ಅವರಿಗೆ. ಅದನ್ನು ರಾಜ್ಯ ಸರ್ಕಾರಕ್ಕೂ ಮತ್ತು ಭಾರತ ಸರ್ಕಾರಕ್ಕೂ ಒಪ್ಪಿಸಿ ಆ ಏನು ಐದು ಜನಗಳು ಏನಾದರೂ ಅವ್ರಿಗೆ ಗಲ್ ಶಿಕ್ಷೆ ಆಗ್ಬೇಕಂತೇಳಿ ನನ್ನ ಬೇಡಿಕೆ ಇದೆ. ಬಂಧುಗಳೇ, ಭಾರತೀಯ ದ್ರಾವಿಡ ಸೇನೆ ಜಿಲ್ಲಾ ಅಧ್ಯಕ್ಷರು ವಿಜಯಪುರ ಸೋಮು ಹಟ್ಟಿ.
ಇದು DSS ದಲಿತ ಸಮುದಾಯಗಳು ಲೀಡರ್ಗಳು ಅದಾವ, ಇದ್ರ ಬಗ್ಗೆ ಯಾಕೆ ಧ್ವನಿ ಎತ್ತಲ್ಲ?
ಸರ, ಇದ್ರ ಬಗ್ಗೆ ಧ್ವನಿ ಎತ್ತಾರೆ ಎಲ್ಲರೂ. ನಾವು ಯಾವ ಸಂಘಟನೆ ಎಷ್ಟು ರಾಜಕೀಯ ಇದ್ರೂ ಅದಕ್ಕೆ ರಕ್ತ ಒಂದೇ ನಮ್ಮದು ಬಾಬಾ ಸಾಹೇಬ್ರದ್ದು. ಸ್ವಲ್ಪ ಲೇಟ್ ಆಗಿರ್ಬೋದು, ಎಲ್ಲ ಹಿರಿಯರು ಸಣ್ಣವರು ಕಿರಿಯರು ಎಲ್ಲರೂ ಕೂತು ಇದು ಸುಮ್ಮ ಶಾಂಪಲ್ಲ, ಏನು ಮುಂದೈತ್ರಿ, ಮುಂದೈತಿ. ಹಾಂ
ಸಾಕಷ್ಟು ಬಾರಿ ಚುನಾವಣೆ ಸಮೀಪ ಬಂದಾಗೆ ಅಂಬೇಡ್ಕರ್ ಮೂರ್ತಿ ಅಪಮಾನ ಮಾಡೋದು, ದಲಿತ ಮಹಿಳೆ ಮೇಲೆ ಅತ್ಯಾಚಾರ ಮಾಡೋದು, ಇಂಥ ಘಟನೆ ಎಲೆಕ್ಷನ್ ಬಂದಾಗ ಅಥವಾ ಹೇಗೆ?
ಸರ್, ಎಲೆಕ್ಷನ್ ಬಂದಾಗ ಬಾಬಾ ಸಾಹೇಬ್ರಿಗೆ ನಮಸ್ಕಾರ ಮಾಡ್ತಾರೆ, ಹಾರ ಹಾಕ್ತಾರೆ, ಹೋಗ್ತಾರೆ ಸರ್. ಬಾಬಾ ಸಾಹೇಬ್ರಿಗೆ ಅವಮಾನ ಆದಾಗ ಯಾರೂ ಬರಲ್ಲ. ಬಾಬಾ ಸಾಹೇಬ್ರಿಗೆ ಒಬ್ಬ ಒಳ್ಳೆಯ ವ್ಯಕ್ತಿ ಯಾರಪ್ಪ ನನ್ನ ಕಣ್ಣು ಕಂಡದಪ್ಪ ಅಂದ್ರೆ ಆಂಧ್ರ ಪ್ರದೇಶದಾಗ ಜಗನ್ಮೋಹನ್ ರೆಡ್ಡಿ ಸರ್ ಅಂತೇಳಿ ಅಂಥ ವ್ಯಕ್ತಿಗಳನ್ನ ಪ್ರೀತಿಸ್ಬೇಕು. ಇಂಥ ವ್ಯಕ್ತಿಗಳನ್ನು ಮುಂದೆ ಬಂದು ಹದ ಇದ್ದ ಮುಂದೆ ಬರೋದು, ಏನಾರು ಸಮಸ್ಯೆ ಇದ್ದಾಗ ಹಿಂದೆ ಬರೋದು, ಇಂಥದ್ದು ಮಾಡಬಾರ್ದು. ಯಾರೇ ಇರಲಿ, ಯಾವುದೇ ಪಕ್ಷದ ರಾಜಕಾರಣಿಗಳಲ್ಲಿ, ಈಗ ನೀವು ರಾಜಕಾರಣಿಗಳು ಹೋಗಿ ಅಲ್ಲಿ ಕೂತಿರಪ್ಪ ಅಂದ್ರೆ, ಇಲ್ಲಾಂದ್ರೆ ನಮ್ಮ ದೇಶದಾಗ ಒಬ್ಬನೇ ರಾಜ್ಯದಾಗಲಿ ದೇಶದಾಗಲಿ ರಾಜ್ಯರ ಆಳ್ವಿಕೆ ಇರ್ತಿತ್ತು, ರಾಜ್ಯರ ಮಾಡ್ಕೋತ ಹೋಗ್ತಿದ್ರು. ಆ ರಾಜ್ಯರ ಆಳ್ವಿಕೆ ಬ್ಯಾಡ ಅಂತೇಳಿ ಕಿಸಿನ್ ಬಾಬಾ ಸಾಹೇಬ್ರು ಏನಾದ್ರು ಸಂವಿಧಾನ ಬರೆದು ನಮ್ಮೆಲ್ಲರಿಗೂ ಒಂದು ದಾರಿ ಕೊಟ್ರ. ಆಗಲೇ ನಮ್ಮ ಬ್ರದರ್ ಹೇಳ್ದಂಗೆ ಒಬ್ಬರು ಪ್ರಧಾನಮಂತ್ರಿ ಆಗ್ಯಾರ, ಚಾ ಮಾರೋರು, ಒಬ್ಬರು ಪೇಪರ್ ಮಾರೋರು, ಏನೋ ನಾನಾ ಥರ ಆಗ್ಯಾರ. ಅದಕ್ಕಾಗಿ ಬಾಬಾ ಸಾಹೇಬ್ರು ಕೊಟ್ಟಂಥ ಸಂವಿಧಾನ ಇಡೀ ಯಾವ ವಿಶ್ವದಲ್ಲಿ ಇಲ್ಲ. ಎಲ್ಲರೂ ವಿಶ್ವದವ್ರು ಪ್ರೀತಿಸ್ತಾರೆ, ಬೇರೆ ದೇಶದವ್ರು ಪ್ರೀತಿಸ್ತಾರೆ. ನಮ್ಮ ದೇಶದಾಗ ನಮ್ಮ ರಾಜ್ಯದಾಗ ಹಿಂಗ್ಯಾಕೆ ಅನ್ನೋದು ಭಾಳ ನಮಗೆ ಮನಸ್ಸಿಗೆ ನೋವು ತರ್ತಕ್ಕಂತಾಗೈತಿ. ಅದಕ್ಕಾಗಿ ದಯಮಾಡಿ ಹೇಳ್ತೀನಿ, ತಾವೆಲ್ಲರೂ ಮಾಧ್ಯಮದವರು ಇಂಥ ನಮ್ಮ ದಲಿತರ ಬಗ್ಗೆದಾಗ ಯಾವ ಮೀಡಿಯಾದವ್ರು ಮುಂದೆ ಬರಲ್ಲ. ನೀವೇ ನಮ್ಗೆ ದೇವ್ರಿದ್ದಂಗೆ, ಈಗ ನೀವೇ ನಮ್ಮ ಬಗ್ಗೆ ಹೇಳಬೇಕು. ಯಾಕಂದ್ರೆ ಫೇಸ್ಬುಕ್ ಮುಖಾಂತರ, ನಿಮ್ಮ ಯೂಟ್ಯೂಬ್ ಮುಖಾಂತರ ಮತ್ತು ದೊಡ್ಡ ದೊಡ್ಡ ಚಾನಲ್ ಯಾರೂ ಬರಲ್ಲ. ಯಾಕಂದ್ರೆ ಎಲ್ಲ ಜಾತಿ ಭೇದ ಅದಾರ. ಜಾತಿ ನಮ್ಮ ಬಾಬಾ ಸಾಹೇಬ್ರು ಬರ್ಲಿಕ್ಕೆ ಇವತ್ತು ನಮ್ಮ ಪರಿಸ್ಥಿತಿ ಭಾಳ ಗಂಭೀರ ಇರ್ತಿತ್ತು. ಅದಕ್ಕಾಗಿ ಬಾಬಾ ಸಾಹೇಬ್ರು ನಮ್ಮನ್ನು ಬದುಕಲಾಕಿಟ್ಟು ದಾರಿ ಕೊಟ್ಟರಪ್ಪ ಅಂದ್ರೆ ಅವ್ರ ಸಲ ನಾವು ಹೋರಾಟ ಮಾಡಬೇಕು. ಯಾಕಂದ್ರೆ ಒಬ್ಬರು ಆ ವ್ಯಕ್ತಿ ನಮ್ಮ ದಲಿತ ಸಮಾಜಕ್ಕೆ ಅಟ್ಟೆ ಕೊಟ್ಟಿಲ್ಲ, ಎಲ್ಲರೂ ಅರ್ಥ ಮಾಡ್ಕೋಬೇಕು. ಇವತ್ತು ಲಿಂಗಾಯತ್ ಇರಲಿ, ಬ್ರಾಹ್ಮಣ ಇರಲಿ, ಯಾರ್ಯಾರು ಯಾವುದೇ ಹೆಣ್ಮಗಳು ಇವತ್ತು ಆರಾಮಾಗಿ ತಿರುಗಾಡ್ತಾಳಪ್ಪ ಅಂದ್ರೆ ಯಾರು ಪುಣ್ಯ ಅಂದ್ರೆ ಬಾಬಾ ಸಾಹೇಬ್ರ ಪುಣ್ಯ ಅದು. ಅದು ಅರ್ಥ ಮಾಡ್ಕೋರಿ, ಓದ್ರಿ ಒಮ್ಮೆ ಸಂವಿಧಾನ ಬುಕ್ಕ ಓದ್ರಿ, ನಿಮ್ಮ ಬುಕ್ಕ ಓದಿಂದ್ರೆ ಅರಿವಾಗುತ್ತೆ ಅದು ಯಾರ್ಲಿಂತ್ರ ಅಂತೇಳಿ. ಇಲ್ಲಪ್ಪ ಅಂದ್ರೆ ಹೆಂಗೆ ಗಂಡ ಸತ್ತಾಗ ಹೆಂಡತಿಗೆ ಬೆಂಕಿಯಾಗಿ ಇಡ್ತಿದ್ರು ಬ್ರಾಹ್ಮಣರ ಕಾಲದಾಗ, ಆಟ ಬಿಡೋದು ಬೇಡ ಅಂತೇಳಿ ಬಾಬಾ ಸಾಹೇಬ್ ಬರ್ದಿಟ್ಟವ್ರು. ಬಾಬಾ ಸಾಹೇಬ್ ಬರ್ದಿಟ್ಟಿರ್ತೇಳಿ ನಮ್ಗೆ ಈಗ ಅಲ್ಪ ಸ್ವಲ್ಪ ಜ್ಞಾನ ಬಂದೈತಿ. ಜೇರ್ ನಮ್ಮ ಭೀಮ ಹುಲಿಗಳಿಗೆ ಎಲ್ಲರಿಗೂ ಜ್ಞಾನ ಬರ್ತಾರೆ, ಒಂದಿಲ್ಲ ಒಂದಿನ ಇದು ನಮ್ಮ ಭೀಮ ಹುಲಿಗಳೇ ಈ ದೇಶನ ಆಳ್ತಾರಂತ ಹೇಳಿ ನನ್ನ ಮಾತುಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ.
ನಿಮ್ಮ ಹೆಸರು?
ಸೋಮು ಹಟ್ಟಿ, ಭಾರತೀಯ ದ್ರಾವಿಡ ಸೇನಾ ಜಿಲ್ಲಾಧ್ಯಕ್ಷರು, ವಿಜಯಪುರ.
ऐसे ही खबर देखने के लिए UTV news express को लाइक करें, शेयर करें, कमेंट करें और सब्सक्राइब करना ना भूलिए। आपके विचार हमारे लिए बहुत मायने रखते हैं।